ಏನಂತ್ಯ ಈ ವ್ಯೂ ನೋಡಿ, ಏನಂತ್ಯ?
ವ್ಯೂ ನೋಡಿ ಮಸ್ತಾಗಿದೆ, ಖುಷಿ ಆಯ್ತು.
ಹಾ,
ಚೆನ್ನಾಗಿದೆ.
ತುಂಬಾ thanks ಅಪ್ಪಿ. ನಾನು ಮಾಗಡಿಲಿ ಹುಟ್ಟಿದ್ರು ಈ ಜಾಗ ನೋಡಿರ್ಲಿಲ್ಲ ಕಣ.
ಬಾಗಡಿಯಲ್ಲಿ ತೋರಿಸ್ತೀನಿ ಬಾ.
ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ.
ನಮಸ್ಕಾರ ಕನ್ನಡದ ಕಣ್ಮಣಿಗಳಿಗೆ. ಇವತ್ತು ನನ್ನೊಬ್ಬ ಫ್ರೆಂಡು ಅದ್ಯಾವುದೋ ಅನ್ಸೀನ್ ಹಿಡನ್ ಜಮ್ನ ತೋರಿಸ್ತೀನಿ ನಿಯರ್ ರಾಮನಗರ ಅಂತ ಹೇಳವನೆ. ಈಗ ಪಿಕಪ್ ಪಾಯಿಂಟ್ ಎಲ್ಲಿ ಮಚ್ಚ ಇರೋದು? ಪಿಕಪ್ ಪಾಯಿಂಟ್ ಎಲ್ಲಿ ಹೇಳೋರೆ? ಯಾರು ಇರಲ್ಲ ನಡಿ, ಯಾರು ಇರಲ್ಲ ನಡಿ. ಸರಿ ಹಾಕ್ಸ್ಕೊಂಬ, ನಾನು ಗಣೇಶ ಗ್ರೌಂಡ್ ಇಡ್ತೀನಿ. ಇವನೊಬ್ಬ ಬಂದವನೆ ಹಿಡನ್ ಸ್ಪಾಟ್ ನ ನೋಡಕ್ಕೆ. ಬನ್ನಿ ಹೋಗೋಣ. ಪಕ್ಕ ಹೇಳ್ತೀನಿ, ಇವನೊಬ್ಬ ಆನ್ ಟೈಮಿಗೆ ಬಂದವನೆ, ಇನ್ ಯಾರು ಆನ್ ಟೈಮಿಗೆ ಬಂದಿರಲ್ಲ. ಬೆಳಗ್ಗೆ ಕ್ರಿಕೆಟ್ ಆಡ್ಬೇಕಾದ್ರೆ ಎಲ್ಲ 3:30 ಆನ್ ಟೈಮ್ ಇದ್ದು ಬಿಡೋಣ ಅಂದ್ರು. ಈಗ ನೋಡಿದ್ರೆ ಗ್ರೂಪಲ್ಲಿ 3:40 ಒಬ್ಬ, 4 ಗಂಟೆಗೆ ಒಬ್ಬ ಅಂತ ರಾಗ ಪಾಡ್ತಾವ್ರೆ. ಭಾನುವಾರ ಸ್ವಲ್ಪ ಈ ಕೆಂಗೇರಿ ಕೊಮ್ಮಘಟ್ಟದಿಂದ ಕೊಮ್ಮಘಟ್ಟ ರೋಡ್, ಇದು ಕೆಂಗೇರಿ ಕೊಮ್ಮಘಟ್ಟ ರೋಡ್ ಶಾಂತಿಯಿಂದ ಐತೆ. ಏನಕ್ಕಂತಂದ್ರೆ ಎಲ್ಲ ಬಾಡ್ತಿಂದ ಮನಗ್ಬಿಟ್ಟವ್ರೆ. ಒಂದೇ ಸತಿ ಪ್ಯಾಚೆ.
ಗಣೇಶ ಗ್ರೌಂಡಲ್ಲಿ 3 ಗಂಟೆಗೆ ಮೀಟಪ್ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ತಿರ್ಗಾ ಗ್ರೂಪಲ್ಲಿ 3:30ಗೆ ಸಿಗೋಣ ಅಂತ ಹೇಳಿದ್ರು. ನನಗೆ ಗೊತ್ತಿತ್ತು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಅಲ್ಲಿ ನೋಡಿದ್ರೆ ಇವರು ನಾನು ಗಣೇಶ ಗ್ರೌಂಡ್ಗೆ ಹೋಗ್ತೀನಿ, ಇನ್ನೂ ಅಸಮಿಗಳು ಯಾರೂ ಪತ್ತೇನೇ ಇಲ್ಲ. ಹುಡುಗರು ಆರಾಮಾಗಿ ಕ್ರಿಕೆಟ್ ಆಡ್ತಿದ್ರು. ಆ ಕ್ರಿಕೆಟ್ನ ನೋಡ್ಕೊಂಡು ಒಂದು 20 ನಿಮಿಷ ಟೈಮ್ ಪಾಸ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ಗ್ಯಾಂಗ್ ಬಂತು.
ಈ ಎಲ್ಲ ರೆಡಿ ಆಗೋರೆ ಬಾಯ್ಸು, ಈಗ ಹೋಗ್ತಾ ಇರೋದೆ. ಎಲ್ಲ 20 ನಿಮಿಷ ಲೇಟ್ ಬಂದಿದ್ರ. ಸರಿ ಫ್ಲಾಶ್ ಹೋಗೋಣ, ಒಂದ್ ಅಡಿನ ಹಚ್ಕೊಂಬಿಡು. ಈಗ ಹೋಗ್ತಾ ಇರೋದೇ ಅದ್ಯಾವುದೋ ಹಿಡನ್ ಪ್ಲೇಸ್ಗೆ, ಕಮ್ಮಿ ಜನ ಗೊತ್ತಿರೋ ಜಾಗ. ಆ ಜಾಗ ನಾವು ಡಿಸ್ಕ್ಲೋಸ್ ಮಾಡಲ್ಲ. ಏನಕ್ಕಂತಂದ್ರೆ ಆಗ್ಲೇ ಈಗಾಗಲೇ ನೋಡ್ರಿ ಮೀನಾಕ್ಷಿಪುರದಲ್ಲಿ ಕತೆ ಏನಾಗೈತೆ ಅಂತ. ಒಬ್ಬ ಹೋಗಿ ಎಣ್ಣೆ ಹೊಡೆದು ವ್ಲಾಗ್ ಮಾಡಿರೋದಕ್ಕೆ ಇಡೀ ಊರೇ ಹೋಗಿ ಮೀನಾಕ್ಷಿಪುರದಲ್ಲಿ ಕೂತೈತೆ. ಎಲ್ಲ ಹಾಳು ಮಾಡ್ಬಿಟ್ಟವ್ರೆ. ಅಲ್ಲೊಂಥರ ಮಾಲಿನ್ಯ, ಪರಿಸರ ಮಾಲಿನ್ಯ ಮಾಡ್ತಾವ್ರೆ. ಅದಕ್ಕೆ ಈಗ ನಾವು ಶಿಸ್ತಾಗಿ ಈ ಜಾಗ ನಾವು ಡಿಸ್ಕ್ಲೋಸ್ ಮಾಡಲ್ಲ. ನೀವು ಅಕಸ್ಮಾತ್ ಗೊತ್ತಿದ್ರೆ ಜಾಗನ ಹೋಗಿ ಅಲ್ಲಿ ಪರಿಸರನ ಉಳಿಸಿ ಬೆಳೆಸಿ ಪರಿಸರನ ಕಾಪಾಡಿ ಅಂತ ಹೇಳ್ತಾ ನಮ್ಗೆ ಹೆಂಗ್ ಬರ್ತೈತೆ, ಒಬ್ಬನ ಹಾಕೋಬೇಕು. ಬನ್ನಿ ಹೋಗೋಣ ಆ ಜಾಗಕ್ಕೆ.
ಹಳ್ಳಿ ದಾರಿಯಲ್ಲಿ ತಂಪು ಬ್ರೀಸಿನಲ್ಲಿ ಈವ್ನಿಂಗ್ ಹೊತ್ತಿನಲ್ಲಿ ನಡೆದು.
ಸೊ ಈಗ ಹಳ್ಳಿ ಜಾಡಲ್ಲಿ ಇದ್ದೀವಿ. ಭಾವಪೂರ್ವ ಶ್ರದ್ಧಾಂಜಲಿ ಶ್ರೀಮಾನ್ ಪುಟ್ಟ ಸ್ವಾಮಯ್ಯನವರು, ಮಾರಮ್ಮ ದೇವಸ್ಥಾನದ ಪೂಜಾರಪ್ಪ, ತುಂಬೇನಹಳ್ಳಿ. ಓ ರೀಸೆಂಟ್ ಆಗ್ತಿರೋಗೋರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಏ ಸ್ಟ್ರೈಟ್ ಬಂದಿದ್ದೀನಿ ಬೆಟ್ಟಕ್ಕೆ, ಹೆಂಗೋ ಹೋದ್ ಕೇಳು ಯಾರನ್ನ. ಇವನಪ್ಪಿ ಎಲ್ಲೂ ಕಾಯ್ತಾನೆ ಇಲ್ಲ. ಹೆಂಗೋಗ್ಬೇಕು ಹೆಂಗೋಗ್ಬೇಕು? ಯಾರು ಇಲ್ಲ, ರೋಡ್ ಐತೆ. ಹಿಂಗ ಹಿಂಗ ಹಿಂಗೆ ಅಂತೆ ನೋಡು, ಹಿಂಗೆ ಮಣ್ ರೋಡ್ ಅಂತೆ. ಹಿಂಗೆ ಹಿಂಗೆ ರೈಟ್ ರೈಟ್ ಇದೆ ಇದೆ ಇದೆ. ಜಂಗಲ್ ಮೇ ಮಂಗಲಲ್ಲೋ.
ಒನ್ ರೋಡ್ ಏನೋ? ಓ ಹುಷಾರ್ ಕಣ್ರು, ಇಲ್ಲಿ ಚೂರ್ ಆಫ್ ರೋಡ್ ಐತೆ. ವ್ಯೂ ಅಂತೂ ಕ್ರೇಜಿ ಐತೆ ಗುರು. ನೋಡ್ರಿ ಇಲ್ಲಿಂದ ಐತಲ್ಲ ಎಲ್ಲ ಏಕಶಿಲಾ ಬೆಟ್ಟಗಳೇ. ರಾಮನಗರ ತುಂಬಾ ಬರೀ ಬೆಟ್ಟ ಗುಡ್ಡ ಗುರು. ಏಕಶಿಲಾ ಓ ಒಂಥರ ಸಕಲೇಶ್ಪುರ ಏನೋ ಒಂಥರ ಚಿಕ್ಕಮಗಳೂರು, ನಾವು ಶಂಸೇತು ದಿಡುಪೆ ಘಾಟ್ ಆ ತರ ರೋಡ್ ಐತೆ ಗುರು ಇದು. Crazy crazy bro. Sunset view point ಅಂತೆ ಬ್ರೋ ಇದು. Oh my fish, sunset view point. ಇಲ್ಲಿ ಸರಿಗೆ ನ್ಯಾವಿಗೇಷನ್ ಇಲ್ಲ ಬ್ರೋ. ನಾನಂತೂ ಈ ಜಾಗ ಯಾವ್ದು ಅಂತ ಹೇಳಕ್ ಹೋಗಲ್ಲ, ಯಾಕಂತಂದ್ರೆ ಇರೋ ಪ್ರಕೃತಿನ ಹಾಳ್ ಮಾಡ್ಬಿಟ್ಟು ನಮ್ಮವ್ರು ಬಂದ್ರೆ ಕುಡಿದು ಕುಪ್ಪಳಿಸಿ ಕುಡಿದು ಕುಪ್ಪಳಿಸಿ ಹಾಳ್ ಮಾಡ್ಬಿಡ್ತೀರಾ, ಅದಕ್ಕೋಸ್ಕರ. ಏನು
ಯಾಕ್ ಮಗ? ಓ ಅಲ್ಲಿ ಅಪ್ಪೆ
ಎಲ್ಲಿ ಅಲ್ಲ, ಇದು ಹಿಂಗೆ ವ್ಯೂ ಇರಂಗೈತೆ. ಸರಿ ತಿರ್ಗ್ಸ್ರಿ, ಹೆಂಗ್ ಹೋಗೋದು ಮ್ಯಾಕೆ? ಹಾ ಹಂಗೆ ಕ್ರೇಜ್ ಐತೆ ಬ್ರೋ. ಅಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಖರಾಬಾಗೈತೆ ಜಾಗ ಮಾತ್ರ. ಸೂಪರ್ ಬ್ರೋ, ಸೂಪರ್ ಜಾಗ ಗಣಪ ಇದು. ಈ ತರ ಬೆಟ್ಟದ ಮೇಲೆಲ್ಲ ಹತ್ತಿರ ತಿಮ್ಮಪ್ಪನ ಬೆಟ್ಟ ಬಿಟ್ರೆ ಇದು ಒಂಥರ ಚೆನ್ನಾಗೈತೆ, ನೆಕ್ಸ್ಟ್ ಲೆವೆಲ್ ಪೀಸ್ ಆಗೈತೆ. ಜನ ಕಮ್ಮಿ, ಪೀಸ್ ಜಾಸ್ತಿ. ಆರಾಮ ಬಂದಿಲ್ಲಿ ಕ್ಯಾಂಪ್ ಹಾಕ್ಬೋದು, ನಾವ್ ಹಾಕ್ತಿವಿ. ಓಹೋ ಅಪ್ಪ ಸ್ವಾಮಿ, ಕಾಡು ಮನುಷ್ಯರೆಲ್ಲ ಬಂದವ್ರು ನೋಡಿ ಇಲ್ಲಿ. ಓಹೋ ವ್ಯೂನಂತೂ ನೆಕ್ಸ್ಟ್ ಲೆವೆಲ್ ವ್ಯೂ. ಎಲ್ಲ ಗಾಡಿ ಕ್ರೇಜಿ ಮಚ, ಕ್ರೇಜಿ ಅಂದ್ರೆ ಕ್ರೇಜಿ, ನೆಕ್ಸ್ಟ್ ಲೆವೆಲ್ ವ್ಯೂ. ಬೆಂಗಳೂರಿಂದ 38 ಕಿಲೋಮೀಟರ್ ಬಂದ್ರೆ ಈ ತರ ಒಂದು ವ್ಯೂ. ಯಪ್ಪ ಮಗ ಹೆಂಗೈತ್ ವ್ಯೂ?
ಅಲ್ಲ ವ್ಯೂ ಕ್ರೇಜಿ ಮಗ. ಅಲ್ಲ ನಮ್ ಗಾಡಿಗಳನ್ನ ಹಿಂಗೆಲ್ಲ ಕರ್ಕೊಂಡ್ಬಂದ್ಬಿಟ್ರ ಅಂತ.
ಗಾಡಿ ಕತೆ ಏನು?
ಅದೇ ಗಾಡಿ ಕಷ್ಟ ಏನಾಗಬೇಕು ಅಂತ ನಾನು ಚಂದಿ ಏನ್ ಪಾಪ ಮಾಡಿದ್ವಿ, ನೀವೇನೋ ಎಲ್ಲ ಆಫ್ ರೋಡ್. ನಾನು ಚಂದಿ
ಯಪ್ಪ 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 ಯಪ್ಪ, ಕ್ರೇಜಿ ಬಿಡಪ್ಪ ಪೀಸು. ಕ್ಯಾಂಪ್ ಹಾಕ್ಬೋದಪ್ಪ ಇಲ್ಲಿ, ಆದ್ರೆ ಕರಡಿ ಬರ್ಬಾರ್ದು ಅಷ್ಟೇ.
ಕರಡಿ ಬಂದ್ರೆ ಮುಗೀತು. ಕರಡಿ ಬಂದ್ರೆ ನಾವು ಕ್ಯಾಂಪ್ ಆಯ್ತೀವಿ.
ಕರಡಿ ಹೇಳಂಗಿಲ್ಲ ಬಿಡಿ.
ಅದಕ್ಕೆ ಬೇಡ.
ಹೆವಿ ಆಫ್ ರೋಡ್ ಕಣ, ಅಲ್ಲಿಂದ ಬಂದಿದ್ದು. ವಾಟರ್ ಇದೇನಪ್ಪ ಸನ್ಸೆಟ್ ನೀನ್ ಹುಡುಕಿರೋ ಜಾಗ?
ಅದನ್ನೇ ಹೇಳ್ತಾರ, ನಿಂದು ಡೌಟ್ ಇಲ್ಲ, ಇವಂದು ಡೌಟ್ ಇತ್ತು. ಅಲ್ಲಿ ಆ ತರ ಏನಿಲ್ಲ, ಅಲ್ಲಿ ಆರಾಮಾಗಿ ಹೋಗ್ಬೋದಿತ್ತು.
ಯಾರ್ದು?
ಆನ್ ಮಾಡಿದೀನು.
ಹ್ಞೂ ಏ ಕೂದ್ಲು ಕೂದ್ಲು ಭಯ್ಯ, ಒಳ್ಳೆ ಸ್ಪಾಟ್ ಬಿಡಿ ಭಯ್ಯ. ಕ್ಯಾಂಪ್ ಹಾಕ್ಬೋದಲ್ವಾ ಇಲ್ಲಿ?
ಬಿಡೋಲ್ಲ, ಫಾರೆಸ್ಟ್ ಏರಿಯಾ ಇದು.
ಯಾಕೆ ಅವನ ಅಪ್ಪಿ ಹಾಕ್ಬೋದು ಅಂದ ಅಂದಿ. ಏನಂತ್ಯ ವ್ಯೂ ನೋಡಿ, ಏನಂತ್ಯ?
ವ್ಯೂ ನೋಡಿ ಮಸ್ತಾಗಿದೆ, ಖುಷಿ ಆಯ್ತು, ಚೆನ್ನಾಗಿದೆ.
ಹಾ ಕ್ರೇಜ್.
ನೀವು ದಾರಿಲಿ ಮಿಸ್ ಆಗೋಗಿದ್ರಿ.
ಏ ಮಳೆ ಚಚ್ಚ ಅನ್ಕೊಂಡೆ ಸದ್ಯ ಮಳೆ ಎಲ್ಲ ಗುರು, ನಾ ಅರ್ಧ ಮಳೆ ಸಿಗಾಕೊಂಡ್ವಿ ನಾವು.
ನಾವು ಮಳೆಯಲ್ಲೇ ಹೊಡ್ಕೊಂಡ್ ಬಂದಿವಿ ಕಣೋ.
ಮಳೆಯಲ್ಲೇ ಬಂದ್ವಿ ಹಂಗೇನೆ.
ಅದ್ ಮಳೆ ಅಂತಾರೆ
ಇದೆ ಕಣೋ, ಅದೊಂದ್ ಬೆಟ್ಟ ಇದೊಂದ್ ಬೆಟ್ಟ.
ಅದೊಂದು ಬೆಟ್ಟ, ಅದೊಂದು ಬೆಟ್ಟ.
ಕ್ರೇಜಿ ಬಿಡ್ರಿ ಪ್ಲೇಸ್. ಎಲ್ಲಿ?
ಇಲ್ಲಿಗೆ ನಮ್ಮ ರಾಮನಗರದ ಒಂದಿನದ picknick ಮುಗೀತು. ಇದೇ ಥರ ಕನ್ನಡ ಕಂಟೆಂಟ್ಗಳಿಗಾಗಿ ನನ್ನ ಚಾನಲ್ Prash Vlogs subscribe ಮಾಡಿ, ಪಕ್ಕದ ಬೆಲ್ ಐಕನ್ನ ಮರೀದಂಗೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನನ್ನ ಹಳೆಯ ಪ್ರವಾಸದ ವಿಡಿಯೋ ನೀವೇನಾದರೂ ನೋಡಿಲ್ಲ ಅಂತಂದರೆ ಈ ಕೂಡಲೇ ನನ್ನ ಯೂಟ್ಯೂಬ್ ಚಾನಲ್ ಇದೆ, ವಿಡಿಯೋ ಸೆಕ್ಷನಲ್ಲಿ ನೀವು ನೋಡ್ಬೋದು. ಹಂಗೆ ಸಪೋರ್ಟ್ ಮಾಡಿ, ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಬೆಳೆಸಿ ಉಳಿಸಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ, ಆರಾಮಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಬಾಯ್ ಬಾಯ್.